Hello everyone, welcome back to our channel. Friends, ಇವತ್ತಿನ ವಿಡಿಯೋದಲ್ಲಿ ನಾನು ಯೂನಿಫಾರ್ಮ್ ಸ್ಕರ್ಟ್ನ ಯಾವ ರೀತಿ ಕಟಿಂಗ್ ಮಾಡಬೇಕು, ಗರ್ಲ್ಸ್ ಸ್ಕರ್ಟ್ನ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೀವೇನಾದರೂ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಳಗಡೆ ಕಾಣ್ತಾ ಇರೋ ಬೆಲ್ ಐಕನ್ನ ಟಚ್ ಮಾಡಿ, ಹಾಗೆ ಅದರಲ್ಲಿ ಆಲ್ ಅಂತ ಇರುತ್ತೆ, ಅದನ್ನು ಟಚ್ ಮಾಡಿ. ಇದರಿಂದ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರೂ ನಿಮಗೆ ಫಸ್ಟು ನೋಟಿಫಿಕೇಷನ್ ಬರುತ್ತೆ. ನನ್ನೆಲ್ಲ ವಿಡಿಯೋಗಳನ್ನ ನೀವು ನೋಡಬಹುದು. ಮೊದಲನೇದಾಗಿ ನಾವು ಸ್ಕರ್ಟು ಅವರು ಅಳತೆ ಕೊಟ್ಟಿದ್ದರೆ ಅಳತೆ ಸ್ಕರ್ಟಲ್ಲಿ ಪೂರ್ತಿ ಲೆಂತ್ ಎಷ್ಟಿದೆ ನೋಡ್ಕೊಳ್ಳಿ. ಈ ಪಟ್ಟಿಯಿಂದ ಕೆಳಗಡೆಗೆ ಪೂರ್ತಿ ಲೆಂತು 25 ಇಂಚಿದೆ. ಇದಕ್ಕೆ ನಾನು 3 ಇಂಚು ಆ್ಯಡ್ ಮಾಡ್ಕೊತೀನಿ ಇಲ್ಲಿ ಫೋಲ್ಡ್ ಮಾಡೋದಕ್ಕೋಸ್ಕರ. 25 ಅಂದರೆ 3 ಆ್ಯಡ್ ಮಾಡಿಕೊಂಡ್ರೆ 28 ಇಂಚು ಬೇಕು. ಮತ್ತು ನಮಗೆ ಸೊಂಟ ಎಷ್ಟಿದೆ ಅಂತ ನೋಡ್ಕೋಬೇಕು. ನೋಡಿ, ಸೊಂಟದ ಸುತ್ತಳತೆ ಅರ್ಧ ಭಾಗ ನಮಗೆ 14.5 ಇಂಚಿದೆ, ಪೂರ್ತಿ 29 ಇಂಚು ಬರುತ್ತೆ. ಇದು ಯಾವುದೇ ಆದರೂ ಯೂನಿಫಾರ್ಮ್ ಆದರೂ ಕೂಡ ಈ ರೀತಿ ಚೆನ್ನಾಗಿ ಫ್ರಿಲ್ ಕೊಟ್ಟು ಹೊಲಿಬೇಕು ಅಂದರೆ ಸೊಂಟ ಎಷ್ಟಿದೆ ಅದರದ್ದು 3ರಷ್ಟು ನಮಗೆ ಈ ಬಟ್ಟೆ ಬೇಕಾಗುತ್ತೆ, ಕೆಳಗಡೆ ಸ್ಕರ್ಟ್ ಪೀಸು. ಬನ್ನಿ ಇವಾಗ ಕಟಿಂಗ್ನ ಮಾಡೋಣ. ಮೊದಲು ನಾವು ಈ ಥರ ಡಬಲ್ ಫೋಲ್ಡಿಂಗಲ್ಲಿ ಫುಲ್ಲು ಲೆಂತ್ ಎಷ್ಟಿದೆ ನೋಡ್ಕೋಬೇಕಾಗುತ್ತೆ. ಆದಷ್ಟು ಈ ರೀತಿ ಎಡ್ಜು ಫೋಲ್ಡಿಂಗಿಗೆ ಬರೋ ಥರ ನೋಡ್ಕೊಂಡು ಕಟ್ ಮಾಡ್ಕೊಳ್ಳಿ. ಇದಿವಾಗ ಕರೆಕ್ಟಾಗಿ ಪೂರ್ತಿ 28 ಇಂಚಸ್ಸೇ ಇದೆ. ಸೊ ನಾನು ಇದನ್ನು ಮಧ್ಯಕ್ಕೆ ಕಟ್ ಮಾಡ್ಕೊತೀನಿ. ಲೆಂತ್ ಕರೆಕ್ಟಾಗಿದೆ, ಮಧ್ಯಕ್ಕೆ ಕಟ್ ಮಾಡ್ಕೊತೀನಿ. ಹಾಗೆ ನಮಗೆ ಈ ಸೊಂಟಕ್ಕೆ ಎಷ್ಟು ಬೇಕು ಅದನ್ನು ಇಲ್ಲೇ ಕಟ್ ಮಾಡ್ಕೋಬೇಕಾಗುತ್ತೆ. ಸೊಂಟದ ಪಟ್ಟಿಗೆ 5 ಇಂಚು ಅಗಲ ತೊಗೊಂಡಿದ್ದೀನಿ. 5 ಇಂಚು ಅಗಲ ತಗೊಂಡು ಸೊಂಟ ಎಷ್ಟಿದೆ ಆವಾಗಲೇ ಚೆಕ್ ಮಾಡ್ಕೊಂಡ್ವಲ್ಲ ನಾವು, 29 ಇಂಚಸ್ ಇದೆ. ಪ್ಲಸ್ 2 ಇಂಚ್ ಹೆಚ್ಚಿಗೆ ತೊಗೋಬೇಕು ಆ ಕಡೆ ಈ ಕಡೆ ಫೋಲ್ಡಿಂಗೋಸ್ಕರ. 29 ಪ್ಲಸ್ 2 ಇಂಚ್ ಅಂದರೆ 31 ಇಂಚ್ ಬರುತ್ತೆ. 31 ಇಂಚು ಅಗಲ 5 ಇಂಚು ತೊಗೊಂಡು ಒಂದು ಪಟ್ಟಿನ ಕಟ್ ಮಾಡ್ಕೊತೀನಿ. ಈ ರೀತಿ 5 ಇಂಚ್ ಅಗಲಕ್ಕೆ ಸ್ಟ್ರೈಟಾಗಿ ಮಾರ್ಕ್ ಹಾಕ್ಕೊಂಡಿದ್ದೀನಿ.
ನಾವು ಇದೇ ಪೀಸಲ್ಲಿ ಲೂಫ್ಗೂ ಕೂಡ ಸ್ಟಿಚ್ ಮಾಡ್ಕೋಬೇಕಾಗುತ್ತೆ. ಮಧ್ಯೆ ಮಧ್ಯೆ ಬೆಲ್ಟ್ ಹಾಕೋದಕ್ಕೆ ಲೂಫು ಮತ್ತು ಪಟ್ಟಿ ಎರಡಕ್ಕೂ ಈ ಪೀಸ್ನ ಎತ್ತಿಟ್ಕೊತಾ ಇದ್ದೀನಿ. ನಿಮಗೆ ಇದು ಜಾಸ್ತಿ ಪೀಸ್ ಕೊಟ್ಟಿದ್ರೆ ಪಾಕೆಟು ಇದರಲ್ಲೇ ಹಾಕ್ಬೋದು ನೀವು. ಪೀಸ್ ಕಡಿಮೆ ಇದೆ ಅಂತ ಹೇಳಿದ್ರೆ ಪಾಕೆಟ್ನ ಎಕ್ಸ್ಟ್ರಾ ಪೀಸಲ್ಲಿ ಹಾಕೋಬೇಕಾಗುತ್ತೆ. ಈಗ ನಮಗೆ ಸೊಂಟ 30 ಇಂಚಿದೆ, ಅದ್ರದ್ದು 3ರಷ್ಟು ಬಟ್ಟೆ ಬೇಕು. ನೋಡಿ ಇಲ್ಲಿ 30 ಇಂಚು ಅಂದರೆ ಇಲ್ಲಿ ಡಬಲ್ ಇದೆ, 2ರಷ್ಟು ಆಗಿದೆ. ಬಟ್ಟೆ ಜಾಸ್ತಿನೇ ಇರೋದ್ರಿಂದ ಪಾಕೆಟ್ನು ನಾನು ಇದರಲ್ಲೇ ಕಟ್ ಮಾಡ್ಕೊತೀನಿ. ಪಾಕೆಟ್ ಕಟಿಂಗ್ ಮಾಡೋದು ತುಂಬ ಈಸಿ. ನಮ್ಮ ಕೈ ಇದೆಯಲ್ಲ ನೋಡಿ, ಈ ಕೈನ ಈ ರೀತಿ ಇಟ್ಕೊಂಡು ಮಾರ್ಕ್ ಮಾಡ್ಕೊಂಡ್ರೆ ಸಾಕು. ಇಷ್ಟು ಬಂದರೆ ಸಾಕು ನಮಗೆ ಪಾಕೆಟ್ಗೆ. ಈ ರೀತಿಯೇ ಮಾಡ್ಕೊಳ್ಳಿ, ಇಲ್ಲ ನೀವು ಮಾರ್ಕ್ ಹಾಕ್ಕೊತೀನಿ ಅಂದರೆ ಹಾಕೋಬೋದು. ಒಂದು ಲೆಂತು ಒಂದು 11 ಇಂಚಷ್ಟು ಬರಲಿ, ಅಗಲ ಕೆಳಗಡೆ ನಮ್ಮ ಕೈ ಹೋಗುವಷ್ಟು ಇಷ್ಟಿದ್ರೆ ಸಾಕು. ಮೇಲ್ಗಡೆ ಇಷ್ಟು, ಮೇಲ್ಗಡೆ ಒಂದು 3-4 ಇಂಚು ಇದ್ದರೆ ಸಾಕಾಗುತ್ತೆ.
ಇದಿಷ್ಟು ಯೂನಿಫಾರ್ಮ್ ಸ್ಕರ್ಟ್ ಕಟ್ಟಿಂಗು. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಕೊಡೋದನ್ನು ಮರಿಬೇಡಿ. ಇನ್ನು ಒಂದು ಯೂಸ್ಫುಲ್ ವಿಡಿಯೋದೊಂದಿಗೆ ಸಿಗೋಣ. Thank you for watching.